ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ನಾನಿವತ್ತು ಬನಾನಾ ಮಿಲ್ಕ್ ಶೇಕ್ ಅಂದರೆ ಬಾಳೆಹಣ್ಣಿನ ಮಿಲ್ಕ್ ಶೇಕ್ ಮಾಡ್ತಾಯಿದ್ದೀನಿ. ತುಂಬ ಸುಲಭವಾಗಿ ಮಾಡುವಂಥದ್ದು, ಮಕ್ಕಳಿಂದ ದೊಡ್ಡೋರವರೆಗೆ ಎಲ್ರಿಗೂ ಇಷ್ಟ ಆಗುವಂಥದ್ದು. ಸಾಮಾನ್ಯವಾಗಿ ನಾನು ಇದನ್ನು ಸೋಮವಾರ ಬೆಳಗ್ಗೆನೇ ಮಾಡುವಂಥದ್ದು, ಯಾಕೆಂದರೆ ಭಾನುವಾರ ನಾವೆಲ್ಲ ನಾನ್ ವೆಜ್ ತಿಂದಿರ್ತೀವಿ, ಹಾಗಾಗಿ ಬೆಳಗ್ಗೆಗೆ ಡೈಜೆಷನ್ ಆಗುತ್ತೆ ಅಂತ ಹೇಳಿ ನಾನು ಇದನ್ನು ಮಾಡುವಂಥದ್ದು. ಸೊ ಇನ್ನೊಂದೇನಂತ ಅಂದರೆ ನಾನಿಲ್ಲಿ ಬಳಸಿರುವಂಥದ್ದು ಪಚ್ಚಬಾಳೆಹಣ್ಣು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಮತ್ತು ಇದರಿಂದ ನಮಗೆ ಆರೋಗ್ಯಕ್ಕೆ ತುಂಬಾ ಉಪಯೋಗ ಆಗುವಂಥ ಅಂಶಗಳಿದೆ. ಅದರಲ್ಲಿ ಕೆಲವೊಂದು ನನಗೆ ಗೊತ್ತಿರುವಂಥದ್ದನ್ನು ನಾನು ನಿಮ್ಗೆ ಇವತ್ತು ತಿಳಿಸೋಣ ಅಂತಲೇ ಈ ವಿಡಿಯೋ ಮಾಡ್ತಾ ಇರೋದು. ನಿಮಗೂ ಇದು ಹೆಲ್ಪ್ ಆಗುತ್ತೆ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೀನಿ. ಸೊ ಈ ಪಚ್ಚಬಾಳೆಹಣ್ಣು ತಿನ್ನೋದ್ರಿಂದ ನಮಗೆ ಮೊದಲನೇದಾಗಿ ಜೀರ್ಣಕ್ರಿಯೆಗೆ ಸಹಾಯ ಆಗುತ್ತೆ. ಮತ್ತು ಇನ್ನೊಂದು ನಮಗೆ ಬೆಳಗ್ಗೆನೇ ನಾವು ಇದನ್ನು ತಿನ್ನೋದ್ರಿಂದ ಇನ್ನು ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಏನಾದರೂ, ಡೈಜೆಷನ್ ಪ್ರಾಬ್ಲಮ್ಮು, ಮೋಷನ್ ಪ್ರಾಬ್ಲಮ್ ಇದ್ರೂ ಇದು ಸರಿ ಹೋಗುತ್ತೆ. ಮತ್ತು ಇದರಲ್ಲಿ ಮ್ಯಾಗ್ನೀಷಿಯಮ್ ತುಂಬಾ ಇರುತ್ತೆ ಇದರಲ್ಲಿ, ಹಾಗಾಗಿ ನಮ್ಮ ಮೂಳೆಗಳಿಗೆ ತುಂಬಾ ಒಳ್ಳೆಯದಾಗತ್ತೆ. ಮತ್ತು ಹೊಟ್ಟೆ ನೋವು ಬಂದಾಗ ಸಾಮಾನ್ಯವಾಗಿ ನಾವು ಬಾಳೆಹಣ್ಣೇ ತಿನ್ನೋದಕ್ಕೆ ಹೇಳೋದು ಮನೆಯಲ್ಲಿ, ಬಾಳೆಹಣ್ಣು ತಿನ್ನಿ ಸರಿ ಹೋಗುತ್ತೆ ಅಂತ ಹೇಳಿ ಹೇಳ್ತೀವಿ. ಜೀರ್ಣ ಆಗಿಲ್ಲ ಅಂದರೂ ಅಷ್ಟೇ ಮೆಂತ್ಯ ಕಾಳು ಜೊತೆಲಿ ಬಾಳೆಹಣ್ಣು ತಿಂದರೆ, ಮೊಸರು ಹಾಕ್ಕೊಂಡು ತಿಂದರೆ ಸರಿ ಹೋಗುತ್ತೆ ಅಂತಲೂ ಸಹ ನಾವು ಹೇಳ್ತೀವಿ. ಸಾಮಾನ್ಯವಾಗಿ ನಮಗೆ ಹಸಿವು ಆದಾಗ ಫಸ್ಟು ನಾವು ತಿನ್ನೋದೇ ಬಾಳೆಹಣ್ಣು, ಹೊಟ್ಟೆ ತುಂಬುತ್ತೆ ಅಂತ ಹೇಳಿ ಬೇಗನೆ ಹೊಟ್ಟೆ ತುಂಬುತ್ತೆ, ಬೇಗ ಕೂಡ ಜೀರ್ಣ ಆಗುತ್ತೆ. ಕೆಲವ್ರು ಹೇಳ್ತಾರೆ ಪಚ್ಚಬಾಳೆಹಣ್ಣು ತಿನ್ನಬಾರ್ದು ಅಂತ, ಆದರೆ ಪಚ್ಚಬಾಳೆಹಣ್ಣು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಕೆಲವ್ರು ದಪ್ಪ ಆಗಿಬಿಡ್ತಾರೆ ಅಂತೇಳಿ ಅಂದ್ಕೊತಾರೆ, ಆ ರೀತಿಯೆಲ್ಲ ಏನೂ ಇರೋದಿಲ್ಲ. ದಯವಿಟ್ಟು ಬಾಳೆಹಣ್ಣು ಅಂದರೆ ಈ ಪಚ್ಚಬಾಳೆಹಣ್ಣನ್ನ ತಿನ್ನಿ ಅಂತಲೇ ಹೇಳ್ತೀನಿ. ಇದಂತೂ ಹೃದಯ ಬಡಿತಕ್ಕೆ, ನಮಗೆ ರಕ್ತದೊತ್ತಡಕ್ಕೆ ಅದು ಕೂಡ ಒಳ್ಳೆಯದಾಗತ್ತೆ. ಮತ್ತು ತುಂಬ ಸುಸ್ತಾಗ್ತಿದೆ ಅಂದಾಗಲೂ ನಾವು ಫಸ್ಟ್ ಕೊಡೋದೇ ಬಾಳೆಹಣ್ಣು. ಬಾಳೆಹಣ್ಣು ಮಾಡೋ ತಿನ್ನೋದ್ರಿಂದ ಸುಸ್ತು ಏನಿರುತ್ತಲ್ಲ ಅದು ಕಡಿಮೆ ಆಗುತ್ತೆ. ಹಾಗಾಗಿ ಬಾಳೆಹಣ್ಣು ನನಗೆ ಗೊತ್ತಿರುವಂಥ ಕೆಲವೊಂದು ಅಂಶಗಳು ನಾನು ನಿಮ್ಗೆ ಹೇಳಿದೆ ಅಂತ ಅಂದ್ಕೊತಾ ಇದ್ದೀನಿ ಅಷ್ಟೇ. ನೋಡಿ, ನಾನಿಲ್ಲಿ ಒಂದು ಜಾರ್ ತೊಗೊಂಡಿದ್ದೆ, ಅದಕ್ಕೆ ಎರಡು ಪಚ್ಚ ಬಾಳೆಹಣ್ಣು ತೊಗೊಂಡಿದ್ದೀನಿ. ಸಿಹಿ ಇರುತ್ತೆ ನೋಡಿ, ಸಕ್ಕರೆ ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ನಾನಿಲ್ಲಿ ಎರಡು ಟೇಬಲ್ ಸ್ಪೂನಷ್ಟು ಸಕ್ಕರೆನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ ಒಂದು ದೊಡ್ಡ ಲೋಟದಲ್ಲಿ ಗಟ್ಟಿ ಹಾಲನ್ನೇ ನಾನಿಲ್ಲಿ ಸೇರಿಸ್ಕೊತಾ ಇರುವಂಥದ್ದು. ನೀವು ತೆಳುಗೆ ಬೇಕಾದರೂ ಮಾಡ್ಕೋಬಹುದು, ಗಟ್ಟಿಗೆ ಬೇಕಾದರೂ ಮಾಡ್ಕೋಬಹುದು, ಅದು ನಿಮಗೆ ಹೇಗೆ ಅನಿಸುತ್ತೆ ಹಾಗೆ. ಇದನ್ನು ಮೊದಲಿಗೆ ನಾನಿಲ್ಲಿ ಗ್ರೈಂಡ್ ಮಾಡ್ಕೊಂಬಿಡ್ತೀನಿ. ನೋಡಿ, ಗ್ರೈಂಡ್ ಮಾಡಿದಾಗಿದೆ, ತುಂಬ ಚೆನ್ನಾಗಿರುತ್ತೆ. ಮತ್ತು ಇಲ್ಲಿ ನಾನು ತುಂಬ ಏನು ನೈಸಾಗಿ ಗ್ರೈಂಡ್ ಮಾಡಿಲ್ಲ, ಜ್ಯೂಸ್ ಥರ ಸ್ವಲ್ಪ ಪಲ್ಪಿ ಪಲ್ಪಿ ಹಾಗೆ ಇರೋ ಹಾಗೆ ಬಾಳೆಹಣ್ಣ ನಾನಿಲ್ಲಿ ಜ್ಯೂಸ್ ಮಾಡ್ಕೊಂಡಿರೋಂಥದ್ದು. ಸೊ ನೀವು ನಿಮ್ಮ ಮನೆಯಲ್ಲಿ ಪಚ್ಚ ಬಾಳೆಹಣ್ಣು ಜ್ಯೂಸ್ ಮಾಡ್ಕೊಂಡು ಕುಡೀರಿ ಮಿಲ್ಕ್ ಶೇಕ್ನ ಅಂತ ಹೇಳಿ ಹೇಳ್ತೀನಿ. ಸೊ ಇಷ್ಟ ಆಯಿತು ಅಂದರೆ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಹೊಸಬ್ರಾದರೂ ಯಾರಾದರೂ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳಿ ಕೇಳ್ತೀನಿ. ಸೊ ಇದೇ ಥರ ವೀಡಿಯೋಸ್ಗೆ ಸಪೋರ್ಟ್ ಮಾಡ್ತಾರೆ, ಈಸಿ ರೆಸಿಪೀಸ್ಗಳಿಗೆ ನನ್ನ ಚಾನಲ್ ನೋಡಿ ಅಂತ ಹೇಳ್ತೀನಿ. ಸೊ ಇಲ್ಲಿವರೆಗೂ ವಿಡಿಯೋ ನೋಡೋಕ್ಕೆ ತುಂಬ ಧನ್ಯವಾದಗಳು. Thank you so much friends. ಇದೇ ಥರ ಸಪೋರ್ಟ್ ಮಾಡಿ.